ಐಷಾರಾಮಿಯಾಗಿ ಬದುಕ್ತಾ ಇದ್ದಂತ ನಟ ದರ್ಶನ್ಗೆ ಬಳ್ಳಾರಿಯಲ್ಲಿ ಅಸಲಿ ಜೈಲುವಾಸ ಇದೆಯಲ್ಲ, ಅದು ನರಕ ಸದೃಶವಾಗ್ಬಿಟ್ಟಿದೆ. ಅದರಲ್ಲೂ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದೇ ಆಗಿದ್ದು ಒಂದೊಂದು ಕ್ಷಣವೂ ಕೂಡ ಯುಗವಾಗಿ ಪರಿವರ್ತನೆ ಆಗ್ತಾ ಇದೆ. ಜೊತೆಗೆ ಅನಾರೋಗ್ಯ ಕೂಡ ಹೈರಾಣಾಗಿಸ್ತಾ ಇದೆ. ಇದರ ಜೊತೆನೆ ನಟ darshan ಈಗ ಡೈರೆಕ್ಟರ್ ಆಗೋಕೆ ಕಂಬಿ ಹಿಂದೆನೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರಂತೆ.
ನೋಡಿ, ಬ್ಯಾಗ್ ತಗೊಂಡು ಅವರೇ darshan
ಪರಪ್ಪನ ಅಗ್ರಹಾರ ಜೈಲಲ್ಲಿದ್ರೂ ಕೂಡ ರಾಜಾತಿಥ್ಯ ಸಿಗ್ತಾ ಇತ್ತು, ಕಳ್ಳ ದಾರಿಯಲ್ಲಿ ಬಿರಿಯಾನಿ ಬರ್ತಾ ಇತ್ತು. ಆದ್ರೆ ಇವತ್ತು ಪರಿಸ್ಥಿತಿ ಹೇಗಾಗಿದೆ ನೋಡಿ. ಮನೆಯೂಟಕ್ಕೆ ಇಷ್ಟು ದಿನ ಕಾಡಿ ಬೇಡ್ತಾ ಇದ್ದಂಥವ್ರು ಈಗ ಊಟ ಅಂದ್ರೆ ಕನ್ಸಲ್ಲೂ ಬೆಚ್ಚಿ ಬೀಳ್ತಿದ್ದಾರೆ. ಯಾಕಂದ್ರೆ ಬಳ್ಳಾರಿ ಜೈಲು ಅನ್ನುವಂಥದ್ದು ನರಕದಂತೆ ಭಾಸವಾಗ್ತಾ ಇದೆ. ಟಾಯ್ಲೆಟ್ಗೆ ಹೋಗೋದಕ್ಕಾಗದೆ ಗೋಳಾಡ್ತಾ ಇರುವಂತ darshan ವೈದ್ಯಾಧಿಕಾರಿಗಳ ರಿಪೋರ್ಟ್ ತರಿಸ್ಕೊಂಡಿದ್ದಾರೆ. ಸಂಬಂಧಿಕರ ಮೂಲಕ ತಮ್ಮ ಮೂಲ ಸಮಸ್ಯೆಯ ವರದಿಯನ್ನ ಜೈಲಾಧಿಕಾರಿಗಳ ಕೈಗಿಡಿಸಿದ್ದಾರೆ.
ನೋಡಿ, ಬ್ಯಾಗ್ ತಗೊಂಡು ಅವರೇ darshan
ಪತ್ನಿ ಬಂದು ಹೋದ್ಮೇಲೆ ದಾಸ ಕೊಂಚ ನಿರಾಳ.
ನೋಡಿ,
ಸರ್ಜಿಕಲ್ ಚೇರ್ ಸಿಕ್ಕರೆ ಇಳಿಯಲಿದೆ ಹೊಟ್ಟೆ ಭಾರ. ದರ್ಶನ್ಗೆ ಸ್ಪೈನಲ್ ಕಾರ್ಡ್ ಸಮಸ್ಯೆ ಇರೋದು ಇಂದು ನಿನ್ನೆಯದಲ್ಲ ಬಿಡಿ. ಬಳ್ಳಾರಿ ಜೈಲಿಗೆ ಬರುವಾಗಲೂ ಕೂಡ ಕೈಗೆ ಬಟ್ಟೆಯನ್ನ ಸುತ್ತಿಕೊಂಡೇ ಬಂದಿದ್ರು. ಎಷ್ಟು ದಿನ ಮೊಣಕೈ ನೋವು ಕಾಡ್ತಾ ಇತ್ತು, ಈಗ ಸೊಂಟದ ನೋವು ಸಹ ಜೀವ ಹಿಂಡೋದಕ್ಕೆ ಶುರುವಾಗಿದೆ. ಸ್ವಾಮಿಯ ಮೈಮೂಳೆ ಮುರಿದವ್ರಿಗೀಗ ಕರ್ಮ ರಿಟರ್ನ್ಸ್ ಆಗ್ತಾ ಇದೆ. ಹೀಗಾಗಿಯೇ ಸರ್ಜಿಕಲ್ ಚೇರ್ಗೆ darshan ಮನವಿಯನ್ನ ಮಾಡಿದ್ರು. ಆದ್ರೆ ವೈದ್ಯರು ರಿಪೋರ್ಟ್ ಕೊಡೋವರೆಗೂ ಕೂಡ ನಾವೇನು ಕೊಡಲ್ಲ ಅಂತ ಪೊಲೀಸರು ಕಡ್ಡಿ ಮುರಿದಂತೆ ಹೇಳಿದ್ರು. ಹೀಗಾಗಿನೇ ಸುಶಾಂತ್ ನಾಯ್ಡು ಅನ್ನೋರಿಂದ ಜೈಲು ಅಧೀಕ್ಷಕಿ ಲತಾಗೆ ಹೆಲ್ತ್ ರಿಪೋರ್ಟ್ ಅನ್ನ ಕೊಡಿಸಿದ್ದಾರೆ. ಹೀಗಾಗಿ ಈ ವರದಿ ಆಧರಿಸಿ ಜೈಲು ವೈದ್ಯಾಧಿಕಾರಿಗಳು ತಪಾಸಣೆಯನ್ನು ನಡೆಸಿದ್ದಾರೆ. ವಿಜಯಲಕ್ಷ್ಮಿ ಬಂದು ಹೋದ್ಮೇಲೆ darshan ಸ್ವಲ್ಪ ನಿರಾಳರಾಗಿದ್ದಾರಂತೆ. ಮೊದಲೆರಡು ದಿನ ನಿದ್ದೆಯನ್ನೇ ಮಾಡದಂತ darshan ಪತ್ನಿ ಧೈರ್ಯ ಹೇಳಿ ಹೋದ್ಮೇಲೆ ಕಣ್ತುಂಬ ನಿದ್ದೆ ಮಾಡಿದ್ದಾರೆ. ಆದ್ರೆ ದೈಹಿಕವಾಗಿ ದಿನೇ ದಿನೇ ಕುಗ್ಗೋದಕ್ಕೆ ಶುರುವಾಗಿದ್ದಾರೆ. darshan ಜೈಲು ಸೇರಿ 2.5 ತಿಂಗಳು ಆಗ್ತಾ ಬಂತು. ಅಲ್ಲಿಂದ ಇಲ್ಲಿಯವರೆಗೂ 10ರಿಂದ 15 ಕೆಜಿ ತೂಕ ಇಳಿದಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ.
ಆಂಧ್ರ
ಬಳ್ಳಾರಿಯಲ್ಲಿ ಮನೆ ಮಾಡ್ತಾರಾ ವಿಜಯಲಕ್ಷ್ಮಿ?
ನೋಡಿ.
Darshan ಬೆಂಗಳೂರಿನಲ್ಲಿದ್ದಾಗ ಪ್ರತಿ ಸೋಮವಾರ ಮಿಸ್ ಮಾಡದೆ ವಿಜಯಲಕ್ಷ್ಮಿ ಭೇಟಿಯನ್ನು ಮಾಡ್ತಾ ಇದ್ರು. ಗಂಡ ಮಾನಸಿಕವಾಗಿ ಕುಗ್ಗಿದಾಗ್ಲೆಲ್ಲ ಧೈರ್ಯ ಹೇಳಿ ಬರ್ತಾ ಇದ್ರು. ಆದ್ರೆ ಬಳ್ಳಾರಿ ಜೈಲಿಗೆ ಹೋದ್ಮೇಲೆ ಬೆಂಗಳೂರಿಂದ ಬಳ್ಳಾರಿಗೆ ಓಡಾಡುವಂಥದ್ದು ದೊಡ್ಡ ಸವಾಲಾಗಿದೆ. ಹೀಗಾಗಿ ಬಳ್ಳಾರಿಯಲ್ಲೇ ವಿಜಯಲಕ್ಷ್ಮಿ ಮನೆ ಮಾಡ್ತಾರೆ ಅನ್ನುವಂಥ ಸುದ್ದಿ ಸಹ ಹರಿದಾಡ್ತಾ ಇದೆ. ಯಾಕಂದ್ರೆ ಬಳ್ಳಾರಿಯಲ್ಲಿ ಮನೆ ಮಾಡಿದ್ರೆ ವಾರಕ್ಕೆ 2 ಬಾರಿ ಮೀಟ್ ಮಾಡ್ಬೋದು, ಜೊತೆಗೆ ಇರೋದಕ್ಕೆ ಆಗದಿದ್ರೂ ಹತ್ತಿರವಾದ್ರೂ ಇರ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮನೆ ಮಾಡಲಿದ್ದಾರೆ ಅನ್ನುವಂಥ ಮಾತಿದೆ. ಸೆಪ್ಟೆಂಬರ್ 2ರ ಬದಲಿಗೆ ಸೆಪ್ಟೆಂಬರ್ 5ಕ್ಕೆ ಡೆವಿಲ್ ಚಾರ್ಜ್ ಶೀಟ್. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಸೆಪ್ಟೆಂಬರ್ 2ರಂದೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕಾಗಿತ್ತು. ಆದರೆ ಹೈದರಾಬಾದ್ FSLನಿಂದ ಇನ್ನೊಂದಿಷ್ಟು ವರದಿಗಳು ಬರೋದು ಬಾಕಿ ಇವೆ. ಹೀಗಾಗಿ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಶೀಟ್ ಸಲ್ಲಿಕೆ ಸೆಪ್ಟೆಂಬರ್ 5ಕ್ಕೆ ಶಿಫ್ಟ್ ಆಗಿದೆ. ಸೆಂಟ್ರಲ್ ಜೈಲಲ್ಲಿ ರೆಡಿ ಆಗ್ತಾ ಇದೆ ಡೆವಿಲ್ ಆತ್ಮಕತೆ. darshan ಜೈಲು ಸೇರಿ 2.5 ತಿಂಗಳಾಯಿತು. ಕಂಬಿ ಹಿಂದಿನ ಕಗ್ಗತ್ತಲ ರಾತ್ರಿಯಲ್ಲಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಹೀಗಾಗಿನೇ ತಮ್ಮ ಜೈಲುವಾಸದ ಆತ್ಮಕಥನ ಬರೆಯೋದಕ್ಕೆ ಮುಂದಾಗಿದ್ದಾರಂತೆ. ಸ್ವಾಮಿ ವಿಷಯದಲ್ಲಿ ಆಗಿದ್ದೇನು, ದರ್ಶನ್ರ ಪಾತ್ರವೇನು, ಏನೆಲ್ಲ ಅನುಭವಿಸಿದ್ರು, ಜೈಲಿನ ಸೆರೆವಾಸ ಹೇಗಿರುತ್ತೆ, darshan ಜೊತೆಗಿದ್ದವರೇ ಹಿತಶತ್ರುಗಳಾಗಿದ್ದೇಗೆ, ಹೇಗೆ ಹತ್ತಾರು ವಿಷಯಗಳನ್ನ ಅಕ್ಷರ ರೂಪಕ್ಕಿಳಿಸ್ತಾ ಇದ್ದಾರೆ. ಮೊದಲೇ ಕಗ್ಗತ್ತಲ ಕೋಣೆ, ಕಷ್ಟ ಹೇಳ್ಕೊಳ್ಳೋದಕ್ಕೂ ಕೂಡ ಯಾರಿಲ್ಲ, ತನ್ನೋರು ಅನ್ನೋರು ಸುಳಿವೇ ಇಲ್ಲ. ಹೀಗಾಗಿ ಒಬ್ಬಂಟಿ ದಾಸನಾಗಿರುವಂತ darshan ಆಟೋಬಯೋಗ್ರಫಿ ಬರಿತಾ ಕಾಲ ಕಳೀತಾ ಇದ್ದಾರಂತೆ. ಜಾಮೀನು ಸಿಗದಿದ್ದಕ್ಕೆ ಪವಿತ್ರ ಕಣ್ಣೀರು. ಬಿಡುಗಡೆಯ ನಿರೀಕ್ಷೆಯಲ್ಲಿದ್ದಂತ A1 ಪವಿತ್ರ ಜಾಮೀನು ಅರ್ಜಿಯನ್ನ ಕೋರ್ಟ್ ವಜಾಗೊಳಿಸಿತ್ತು. ಇದರಿಂದ ಕಂಗೆಟ್ಟಂತ ಪವಿತ್ರ ಕಂಬಿ ಹಿಂದೆ ಕಣ್ಣೀರನ್ನ ಹಾಕ್ತಾ ಇದ್ದಾರಂತೆ. ಈಗಾಗಲೇ darshan ಮತ್ತು ತಂಡವನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ರಿಂದ ಆತಂಕಕ್ಕೀಡಾಗಿದ್ದಂತ ಪವಿತ್ರ ಇದೀಗ ಜಾಮೀನು ಅರ್ಜಿಯು ವಜಾ ಆಗಿದ್ರಿಂದ ಮುಂದೇನು ಅಂತ ಚಿಂತೆಯಲ್ಲಿದ್ದಾಳೆ. ಬ್ಯಾರಕ್ನಿಂದ ಹೊರಗೂ ಬರದೆ ಮೌನಕ್ಕೆ ಶರಣಾಗಿದ್ದಾಳಂತೆ. Bureau report, News18.